87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಇಡೀ 7.5 ಕೋಟಿ ಕನ್ನಡಿಗರು, ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಯ್ಕೆ ಅಲ್ಲ, 7.5 ಕೋಟಿ ಕನ್ನಡಿಗರ ಆಯ್ಕೆ. ಹಾಗಾಗಿ ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಮ್ಮ ನಾಡೋಜ, ಕನ್ನಡದ ಸಾಹಿತ್ಯ ಕ್ಷೇತ್ರ, ಜನಪದ ಕ್ಷೇತ್ರದಲ್ಲಿ ಅವ್ರು ಮಾಡಿದಷ್ಟು ದೊಡ್ಡ ಸಾಧನೆ ಇದೆಯಲ್ಲ, ಅದು ಒಂದು ರೀತಿಯ ವಿಶ್ವ ಸಾಧನೆ. ಹಾಗಾಗಿ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ವಿಶೇಷವಾಗಿ ಅಭಿನಂದಿಸ್ತೀವಿ. ಅವರ ಜೊತೆಯಲ್ಲಿ ಅವತ್ತು ಇದ್ದು, ಇವತ್ತು ಇದ್ದು, ಮುಂದೆಯೂ ಇರ್ತೀವಿ. ಹಾಗಾಗಿ ಎಲ್ಲರ ಕನ್ನಡಿಗರ ಪ್ರೀತಿ, ಕರ್ನಾಟಕ ರಕ್ಷಣಾ ವೇದಿಕೆ ಬಂದಿದೆ ಅಂದಾಗ ಇಡೀ ಕನ್ನಡಿಗರು ಬಂದಿದ್ದಾರೆ ಅಂತ ಅರ್ಥ. ಹಾಗಾಗಿ ಕನ್ನಡದ ಪ್ರೀತಿ, ಕನ್ನಡದ ಎಲ್ಲ 7.5 ಕೋಟಿ ಕನ್ನಡಿಗರು ಅವರ ಜೊತೆಯಲ್ಲಿ ಇದ್ದೀವಿ ನಾವು. ಒಂದು ಒಳ್ಳೆಯ ಕಾಯಕ ಇದು. ಸಾಹಿತ್ಯ ಪರಿಷತ್ತು ಎಲ್ಲಿ ದಾರಿ ತಪ್ಪುಡುತ್ತೋ ಅಂತ ಅಂದ್ಕೊಂಡಿದ್ದೆ, ಅವರು ಸರಿಯಾದ ದಾರಿಗೆ ಬಂದಿದ್ದಾರೆ ಅಂತ ಅನಿಸಿದೆ. ಹಾಗಾಗಿ ಆಯ್ಕೆ ಇದೆಯಲ್ಲ, ಆಯ್ಕೆ ಅದು ಸಾಹಿತ್ಯ ಪರಿಷತ್ತಿನ ಆಯ್ಕೆ ಅನ್ನೋದಕ್ಕಿಂತ 7.5 ಕೋಟಿ ಕನ್ನಡಿಗರ ಆಯ್ಕೆ ಅನ್ನೋದು ನನ್ನ ಬಯಕೆ. ನಮಸ್ತೆ.